ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಪಿಯಾಜಿಯೋ ಅಪೆ ಆಟೋ ಒಂದು ಸೇಲಿಗೆ ಬಂದಿದೆ. ಎರಡು ಸಾವಿರದ ಹದಿನೈದು ಮಾಡಲು, ಹದಿನಾರು ರಿಜಿಸ್ಟ್ರೇಷನ್ ಆಗಿರುತ್ತೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಸರ್, ಆಲ್ಫಾ ಪ್ಲಸ್ ಅಂತ.
ಆಲ್ಫಾ ಪ್ಲಸ್ಸಾ?
ಹ್ಞೂ, ಹಾಂ, ಗೂಡ್ಸ್ ಗಾಡಿ ಸರ್.
ಓಕೆ, ಯಾವ್ದು ಮಾಡಲ್ ಸರ್ ಅದು?
ಸರ್, ಅದು ಎರಡು ಸಾವಿರದ ಹದಿನೈದು ಎಂಡಿಂಗ್ ಸರ್, ಹದಿನಾರರಲ್ಲಿ ರಿಜಿಸ್ಟ್ರೇಷನ್ನು.
ಎರಡು ಎರಡು ಸಾವಿರದ ಹದಿನೈದಾ?
ಹದಿನೈದು ಡಿಸೆಂಬರು.
ಓಕೆ, ಎರಡು ಸಾವಿರದ ಹದಿನೈದು ಮಾಡಲು, ಹದಿನಾರು ರಿಜಿಸ್ಟ್ರೇಷನ್ನು.
ಹಾಂ.
ಓಕೆ, ಓನರ್ ಎಷ್ಟಾಗಿದೆ ಸರ್?
ಸರ್, ಓನರು ನಾವು ನಾಲ್ಕನೇವ್ರು ಸರ್.
ಓಕೆ, ಕಿಲೋಮೀಟ್ರ್ ರನ್ನಿಂಗ್ ಇದೆಯಾ? ಚೆನ್ನಾಗಿದೆಯಾ ಮೀಟ್ರು?
ಮೀಟ್ರು ಕಿಲೋಮೀಟ್ರು ನಿಂತೋಗೈತೆ ಸರ್, ನಾನು ತಗೊಂಡ್ಮೇಲೆ ನಿಂತೋಯ್ತು ಅದು.
ಹ್ಞೂ
ಮತ್ತೆ ನಾನು ಅದನ್ನು ರನ್ ಮಾಡ್ಸೋಕೆ ಹೋಗಲಿಲ್ಲ.
ಓಕೆ, ಗಾಡಿದು ಎಫ್ ಸಿ ಇನ್ಸೂರೆನ್ಸ್ ಎಲ್ಲಿವರೆಗೆ ಇದಾವೆ sir?
ಹಾಂ Sir, F C insurance ಹೋದ ತಿಂಗಳು ಇಪ್ಪತ್ತಾರವರೆಗೂ ಇತ್ತು ಸರ್ ಅದು.
ಹಾಂ.
ಅದು ಕ್ಯಾನ್ಸಲ್ ಆಗೈತೋ ಐತೋ ಅದು ನನಗೆ ಗೊತ್ತಾಗ್ತಾ ಇಲ್ಲ. ಅದು ಸ್ವಲ್ಪ ತೋರಿಸ್ಬೇಕು, ನನ್ಗೆ ಅಷ್ಟು ಗೊತ್ತಾಗಲ್ಲ.
ಹಾಂ, ಅಂದರೆ ಈಗ ಡ್ಯೂ ಆಗಿದೆ ಅನ್ಸುತ್ತಲ್ಲ?
ಡ್ಯೂ ಒಂದು ಆಗಿರ್ಬೋದೇನೋ, ಇಲ್ಲ ಎರಡು ಆಗಿರ್ಬೋದು.
ಹ್ಞೂ
ತೋರಿಸ್ಬೇಕು. ಇಲ್ಲಿ ಆರ್ ಟಿಗೆ ಕೆಲ್ಸಕ್ಕೆ ಹೋಗೋರು ಅವರೇ, ಅವ್ರ ಹತ್ರ ತೋರಿಸ್ಬೇಕು ಸರ್ ಅದು.
ಓಕೆ ಓಕೆ, ಇದು ಗಾಡೀಲಿ ಟೈರ್ ಎಲ್ಲ ಹೆಂಗಿದಾವೆ ಸರ್?
ಸರ್, ಟೈರು ಮುಂದೆಗಡೆ ಒಂದು ಏಯ್ಟಿ ಪರ್ಸೆಂಟ್ ಐತೆ ಸರ್ ಮುಂದೆಗಡೆದು.
ಹ್ಞೂ
ಹಿಂದೆಗಡೆ ಒಂದು ಟೈರ್ ಮಾತ್ರ ಚೇಂಜ್ ಮಾಡ್ಕೊಬೇಕು, ಇನ್ನೊಂದು ಟೈರು ಒಂದು ಸಿಕ್ಸ್ಟಿ ಪರ್ಸೆಂಟ್ ಐತೆ ಸರ್.
ಓಕೆ, ಈಗ ರನ್ನಿಂಗ್ ಎಲ್ಲ ಚೆನ್ನಾಗಿದೆ ಇಂಜಿನ್ನು?
ಎಲ್ಲ ಚೆನ್ನಾಗಿದೆ ಸರ್.
ಹ್ಞೂ
ಡೀಸೆಲ್ ಹಾಕ್ಕೊಂಡು ಆರಾಮಾಗಿ ಓಡಿಸೋದೆ, ನಾನು ಓಡಿಸ್ತಾ ಇದ್ದೀನಿ.
ಹಾಂ.
ನಾವು ತರಕಾರಿಗೆ ಅಂತಂದಿದ್ವಿ, ಸ್ವಲ್ಪ ಯಾಕೋ ಆಗಲಿಲ್ಲ ಅದು ನಮಗೆ.
ಹ್ಞೂ ಓಕೆ, ಗಾಡಿ ಮೇಲೆ ಲೋನ್ ಏನೇನಿಲ್ವಾ?
ಏನೂ ಇಲ್ಲ ಸರ್, ಗಾಡಿ ಮೇಲೆ ಲೋನ್ ಏನಿಲ್ಲ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆದು ಒರಿಜಿನಲ್ಲು?
ಎಲ್ಲ ನಮ್ಮ ಕಡೆ ಐತೆ, ನಮ್ಮ ಹೆಸ್ರಾಗೆ ಐತೆ ಸರ್, ನಾವೇ ಮ- ನಾನೇ ಮಾಡ್ಕೊಂಡ್ಬಿಟ್ಟಿದ್ದೀವಿ.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಸರ್, ಇದು Chikkaballapur ಜಿಲ್ಲೆ ತಾಲೂಕು,
ಹ್ಞೂ
ಮೂರು ಕಿಲೋಮೀಟ್ರ್ ಈ ಕಡೆ ಜಲ್ತಿಮ್ನಳ್ಳಿ ಅಂತ ಬರ್ತದೆ ಸರ್, ವಿಷ್ಣುಪ್ರಿಯ ಕಾಲೇಜು.
ಹ್ಞೂ ಓಕೆ, ರೇಟ್ ಏನು ಹೇಳ್ತೀರಿ ಗಾಡಿಗೆ?
ಸರ್, ಗಾಡಿ ಒಂದು ನಲ್ವತ್ತು ಹೇಳ್ತಾ ಇದ್ದೀನಿ ಸರ್.
ಒಂದು ಲಕ್ಷ ನಲ್ವತ್ತು ಸಾವಿರ?
ಹ್ಞೂ ಸರ್.
ಓಕೆ, ಏನು ಕಡಿಮೆ ಆಗುತ್ತಾ?
ಸರ್ ಗಾಡಿ ಹಾಂ.
ಕಡಿಮೆ ಆಗುತ್ತಾ?
ಸರ್, ಬಂದರೆ ಏನೋ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ಬೋದು ಸರ್.
ಓಕೆ.
ಸ್ವಲ್ಪ.
ಹ್ಞೂ ಸರಿ ಸರ್, ಹಂಗಾರೆ ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿ ಸರ್.
ಸರಿ ಸರ್, ಓಕೆ.
ಓಕೆ ಸರ್, ನಾವು ಕೆಲಸದಲ್ಲಿ ಇರ್ತೀವಿ. ಅಕಸ್ಮಾತ್ ಯಾವಾಗಾದರೂ ಫೋನ್ ತೆಗಿಲಿಲ್ಲ ಅಂದರೆ ಮತ್ತೆ ಮಾಡಿ ಮತ್ತೆ ಮಾಡಬೇಕಾಗುತ್ತೆ.
ಹಾಂ ಹಾಂ ವಾಟ್ಸಪ್ಪಲ್ಲಿ ಹಾಕೋಕ್ಕೆ ಹೇಳ್ತೀನಿ ಬಿಡಿ ಹಂಗಾರೆ.
ಹಾಂ, ಸರಿ ಸರ್, ತೆಗಿತೀವಿ ಆಲ್ಮೋಸ್ಟ್. ಒಂದು ಒಂದೊಂದು ಟೈಮು ನಾವು ಇಲ್ಲಿ ಶಬ್ದ ಇರುತ್ತೆ, ಕೇಳಿಸಲ್ಲ.
ಅದೇ ಅದೇ.
ಆವಾಗ ಸ್ವಲ್ಪ ಲಿಫ್ಟ್ ಮಾಡಲಿಲ್ಲ ಅಂದರೆ ಬೇಜಾರು ಮಾಡ್ಕೊಂಡು.
ಸರಿ ಸರ್, ಓಕೆ, ಆಯಿತು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ಬೇಕನ್ಸಿದ್ರೆ ತೊಗೊಬೋದು ವೀಕ್ಷಕರೇ. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ವಿಡಿಯೋ ಕೆಳಗಡೆ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿನ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಈ ಗಾಡಿದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ ಇದು, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವು ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಗೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಕಾಲ್ ಮಾಡೋಕೆ ಹೋಗ್ಬೇಡಿ, ಗಾಡಿ ಸೇಲ್ಗಿದ್ರೆ ಫೋಟೋಸ್ ಕಳಿಸಿ ಸಾಕು.